ಮೆದುಳಿಗೂ ನಾಲ್ಗೆ ಕನೆಕ್ಷನ್ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಈಶ್ವರಪ್ಪನವರು ಗೋಡ್ಸೆ ಸಂತತಿಯವರು, ನಾವು ಗಾಂಧಿ ಅನುಯಾಯಿಗಳು. ಅದರಿಂದ ಇಂಥ ಹೇಳಿಕೆಗಳು ನಿಜವಾಗ್ಲೂ ಮಾರಕ. ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದು ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ ನಾನು.
ಸರ್, ಅಲ್ಲ, ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ರು, ಈಶ್ವರಪ್ಪನವ್ರನ್ನ ಅರ್ಧ ಸೆಟ್ಲ್ ಮಾಡಿದ್ದೀವಿ, ಇನ್ನ ಅರ್ಧ ಸೆಟ್ಲ್ ಮಾಡೋದು ಅವ್ರ ಕತೆ ಮುಗೀತು ಅಂತ. ಅದಕ್ಕೆ ಅವರು ಕೂಡ ಕೌಂಟರ್ ಕೊಟ್ಟಿದ್ದಾರೆ.
ಅದಲ್ಲ, ಅವ್ರವ್ರು ಏನೇನು ವಿಶ್ಲೇಷಣೆ ಮಾಡ್ಕೊಳ್ತಾರೆ ಅದು ಅವರೇ ಅವರೇ ಅರ್ಥ ಮಾಡ್ಕೋಬೇಕು. ಸುರೇಶ್ ಅವರು ಶಿವಕುಮಾರ್ ಹೇಳಿದ್ರು, ಆಯಿತು ಏನು ಮಾಡ್ತಾರೆ ಮಾಡಲಿ, ಅದೇ ಅವ್ರದ್ದೇ ಸಂಸ್ಕೃತಿ, ಅದು ಬಿ ಜೆ ಪಿ ಸಂಸ್ಕೃತಿ, ಈಶ್ವರಪ್ಪ ಸಂಸ್ಕೃತಿ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಅದನ್ನು ಅವ್ರು ಚೇಂಜ್ ಮಾಡಿ ಎಲ್ಲೋ ಯಾವುದೋ ವಿಚಾರ ಇಲ್ಲೇ ತೊಗೊಂಡೋಂಥ ಕೆಲಸ ಈಶ್ವರಪ್ಪ ಮಾಡ್ತಾರೆ. ಈಶ್ವರಪ್ಪ ಯಾಕೆ ರಾಜೀನಾಮೆ ಕೊಟ್ಟರು? ಸಂತೋಷ್ ಪಾಟೀಲ್ ಆತ್ಮಹತ್ಯೆ, ಅವ್ರ ಮೇಲೆ ಭ್ರಷ್ಟಾಚಾರ ಆರೋಪ ಇದರಿಂದ ಅವರು ರಾಜೀನಾಮೆ ಕೊಟ್ಟರು. ಅದರಿಂದ ಟಿಕೆಟ್ ಕೂಡ ಕೊಡಲಿಲ್ಲ. ಅವರಿಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ ಹೇಳಬೇಕಾಗ್ತದೆ ಅಷ್ಟೆ.